ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಕೂಡ ಅಷ್ಟೇ ಆಸಕ್ತಿಯಿಂದ ಇವತ್ತು ಮಾಡಿ ಊರಿನಲ್ಲಿ ಇರುವಂತ ಎಲ್ಲ ಲೇಡೀಸ್ ಅನ್ನ ಒಂದು ಕಡೆ ಸೇರಿಸಿ ಮಹಿಳೆಯರಿಗಾಗಿ ಕಾರ್ಯಕ್ರಮ ಮಾಡುವಂತಹದ್ದು ಇದೆಯಲ್ಲ, ಇದು ನಮ್ಮ ಸಮಾಜಕ್ಕೆ ಒಂದು ಗೌರವ ಶೋಭೆಯನ್ನ ತರುವಂತಹ ಕೆಲಸ ಈ ಮಹಿಳಾ ದಿನವನ್ನ ಆಚರಣೆ ಮಾಡುವಂತಹದ್ದು. ಯಾಕೆ ಅಂದ್ರೆ ಮಹಿಳೆಯರು ಎಲೆ ಮರೆ ಕಾಯಿ ತರ ದಿನದ 24 ಗಂಟೆಯಲ್ಲಿ 20 ಗಂಟೆನೂ ದುಡಿತಾ ಇರ್ತಾರೆ. ಮನೆಗಾಗಿ ದುಡಿತಾರೆ, ತಂದೆ ತಾಯಿಗಾಗಿ ದುಡಿತಾರೆ, ಗಂಡನಿಗಾಗಿ ದುಡಿತಾರೆ, ಮಕ್ಕಳಿಗಾಗಿ ದುಡಿತಾರೆ, ಮೊಮ್ಮಕ್ಕಳಿಗಾಗಿ ದುಡಿತಾರೆ. ಆದ್ರೆ ಎಲ್ಲೋ ಒಂದು ಕಡೆ ಆ ಮಹಿಳೆ ಎಷ್ಟು ದುಡಿತಾಳೆ ಅದಕ್ಕೆ ಸರಿಯಾದಂತ ಗೌರವ ಸಿಗೋದಿಲ್ಲ ನಮ್ಮ ಸಮಾಜದಲ್ಲಿ. ಆ ಮಹಿಳೆ ಏನು ಎಲ್ಲವನ್ನ ತ್ಯಾಗ ಮಾಡಿ ತನ್ನ ಸ್ವಂತವನ್ನ ಬಿಟ್ಟು ನನ್ನ ಸಮಾಜ ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು ಅಂತ ತನ್ನ ಸ್ವಾರ್ಥವನ್ನೇ ತ್ಯಾಗ ಮಾಡ್ತಾಳೆ. ಅದಕ್ಕೆ ತಕ್ಕ ಹಾಗೆ ಗುರುತಿಸುವಂತ ಕೆಲಸ ನಮ್ಮ ಸಮಾಜದಲ್ಲಿ ಆಗೋದಿಲ್ಲ. ಅದಕ್ಕೆ ಎಲೆ ಮರೆ ಕಾಯಿಯ ತರ ನಿರಂತರವಾಗಿ ಕೆಲಸ ಮಾಡ್ತಾನೇ ಇರ್ತಾಳೆ. ಯಾರು ಗುರುತಿಸ್ಲಿ ಬಿಡ್ಲಿ, ತನ್ನ ಧರ್ಮ ಅಂತೇಳಿ ಮಹಿಳೆ ನಮ್ಮ ಸಮಾಜದ ಏಳಿಗೆಗೆ ನಿರಂತರವಾಗಿ ದುಡಿತಾ ಬಂದಿದ್ದಾಳೆ. ಆ ಮಹಿಳೆಯರ ದುಡಿಮೆಯಿಂದಲೇ ನಮ್ಮ ಸಮಾಜ ಬದುಕಿರೋದು ಅಂತ ನಾವು ಹೇಳ್ಬೋದು. ನಾವೆಲ್ಲ ಇವತ್ತು ಈ ತರ ಒಂದು ಮಟ್ಟಕ್ಕೆ ಬೆಳೆದಿದ್ದೇವೆ, ಇಂಥ ಒಂದು ವೇದಿಕೆ ಮೇಲೆ ಬಂದು ನಿಂತಿದ್ದೇವೆ ಅಂದ್ರೆ ನಮ್ಮ ಹಿಂದೆ ನಮ್ಮ ತಾಯಿ ಆಗ್ಲಿ ಅಥವಾ ನಮ್ಮ ಹೆಂಡತಿ ಆಗ್ಲಿ ಅವರ ದುಡಿಮೆ ಇಲ್ಲದೆ ನಾವೆಲ್ಲರೂ ಕೂಡ ಇವತ್ತಿಲ್ಲಿ ಬಂದು ನಿಂತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇದು ಅವರ ದುಡಿಮೆಯ ಕೊಡುಗೆ ಅಂತ ನಾವು ಹೇಳ್ಬೇಕಾಗತ್ತೆ. ಆದ್ರೆ ಮಹಿಳೆಯರು ಎಷ್ಟು ನಮ್ಮನ್ನ ಬೆಳೆಸ್ತಾರೆ, ಎಷ್ಟು ಮಾಡ್ತಾರೆ, ಅದಕ್ಕೆ ತಕ್ಕ ಹಾಗೆ ಅವರ ದುಡಿಮೆಗೆ ಗುರುತಿಸುವಂತ ಕೆಲಸನೂ ಕೂಡ ಆಗಬೇಕು. ಒಂದು ಕಡೆ ಮಹಿಳೆಯ ದುಡಿಮೆಗೆ ಗೌರವ ಸಿಗ್ಬೇಕು. ಬರೀ ಗೌರವ ಅಷ್ಟೇ ಅಲ್ಲ, ಯಾರೇ ಹೆಂಗಸು ಏನೇ ಮಾಡ್ಬೇಕು ಅಂತ ಹೇಳಿದ್ರೆ ಅದು ಹೆಣ್ಣು ಮಕ್ಕಳಿಂದ ಹಿಡಿದು ದೊಡ್ಡವರವರಿಗೆ ಅವರಿಗೆ ಸಮಾನ ಅವಕಾಶನೂ ಕೊಡ್ಬೇಕು. ಗಂಡಸರಿಗೆ ಅಂದ್ರೆ ಎಲ್ಲ ಪ್ರಿಫರೆನ್ಸು ಸಿಗ್ತದೆ, ಎಲ್ಲ ಅವಕಾಶನೂ ಸಿಗ್ತದೆ. ಹೆಂಗಸರಿಗೆ ಅಂತ ಬಂದಾಗ ಸ್ವಲ್ಪ ಸೈಡ್ಗೆ ಕಳಿಸ್ಬಿಡ್ತೇವೆ. ಆ ರೀತಿ ಆಗ್ಬಾರ್ದು. ಮಹಿಳೆಯರಿಗೂ ಕೂಡ ಸಮಾನ ಅವಕಾಶ ಸಿಗೋ ಹಾಗೆ ಆಗಬೇಕು. ಆ ಕಾರಣಕ್ಕಾಗಿನೇ ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತ ನಾವು ಆಚರಣೆ ಮಾಡ್ತಾ ಇರುವಂತಹದ್ದು. ಅದನ್ನು ಕೂಡ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ, ಯಾಕೆಂದ್ರೆ